ಚಲ್ತಾ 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 ಬಂದ್ಲು ಬಂದ್ಲು ನಗು ಚಲ್ತಾ.
Hi Sil, ಒಂದು ಕ್ಲೂ ಆದ್ರೂ ಕೊಡ್ಬೇಕಲ್ವಾ?
ನಮಸ್ಕಾರ. ಅವಾಗ್ಲಿಂದ ಫೋನ್ ಮಾಡ್ತಿದ್ನಲ್ಲ ನಾನು.
ಚಾನ್ಸ್ ಇಲ್ಲ, ಮಾಡೇ ಇಲ್ಲ ನೀವು.
ನಿಜ ಮಾಡಿದ್ದೀನಿ, ಚೆಕ್ ಮಾಡಿ ಫೋನ್.
ಚೆಲ್ಲಿದಳೋ ಮೆಲ್ನಗೆಯ.
ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
Thank you, thank you.
Dhruva Dasara celebrate ಮಾಡ್ತಾ ಇದೀವಿ ನಮ್ಮ ವೇದಿಕೆಯಲ್ಲಿ. ಧ್ರುವ ಅವರ ಬಗ್ಗೆ ನಿಮ್ಮ ಮಾತು ಹೇಗೆ ಅನಿಸ್ತಾ ಇದೆ?
ನಂಗೆ ಯಾವಾಗಲೂ ಇಷ್ಟ ಆಯಿತು, ನಾನು ಒಬ್ಬಳೇ ಮಗಳಲ್ವಾ, ಸೊ ನನಗೊಂದು ಅಣ್ಣನೋ ತಮ್ಮನೋ ಇದ್ದಿದ್ರೆ ಲೈಕ್ ತುಂಬ ಚೆನ್ನಾಗಿರೋದು ಅಂತ ಯಾವಾಗಲೂ ಅನಿಸ್ತಿತ್ತು. ಕೆಲವು ಸತಿ ಲೈಫಲ್ಲಿ ಹೇಗಾಗತ್ತೆ ಅಂದರೆ, ನಮ್ಮ ತಂದೆ ತಾಯಿಗೆ ಹುಟ್ಟಿನೇ ನಮ್ಗೆ ಅಣ್ಣ ತಮ್ಮ ಆಗಬೇಕು ಅನ್ನೋ ನೆಸೆಸಿಟಿ ಇಲ್ಲ. ದೇವ್ರೊಬ್ಬರನ್ನ ಸೃಷ್ಟಿ ಮಾಡಿ ಕಳ್ಸಿರ್ತಾರೆ. ಸೊ ನನಗೆ ದೇವ್ರು ಕೊಟ್ಟ ತಮ್ಮ.
How sweet.
ಸಿಲ್ ಬಗ್ಗೆ ಹೇಳಬೇಕು ಅಂದರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, she is a strong women.
ಹೌದು.
ಆ್ಯಂಡ್ ಮದುವೆ ಆಗೋ ಹೊಸದ್ರಲ್ಲಿ ನಾನು ನಮ್ಮಣ್ಣ ಬೋರ್ಡಿಂಗಲ್ಲೇ ಇದ್ದಿದ್ದು. ಅಂದರೆ ನಾನು ನಮ್ಮಣ್ಣ ತುಂಬ ಅಟ್ಯಾಚ್ಡ್. ದಿಢೀರಂತ ಮದುವೆ ಆಗಿದ ತಕ್ಷಣ ನಾನು I was very very possessive. ಏನು ಮದುವೆ ಆಗಿದ ತಕ್ಷಣ ಅಲ್ಲಿಗೆ ಹೋಗೋದೆ, ನಮ್ಮಣ್ಣ ನನ್ನ ಜೊತೆ ಮಾತಾಡ್ತಾರೆ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ ಅಂತ. ಸೊ ನಮ್ಮಣ್ಣ ನನಗೆ ಕರೆದು, ನಾನು ಆಲ್ರೆಡಿ ಹೇಳಿದ್ದೀನಿ, ಕರೆದು ನನಗೆ ಇಂಟ್ರೊಡ್ಯೂಸ್ ಮಾಡಿಸಿ, ಏ ಯಾರೋ ಇದು?
ಹಾ.
ಸಿಲ್ಲು. ಏನು ಸಿಲ್ಲು ಅಂದರೆ ಸಿಸ್ಟರ್ ಇಲ್ಲ. ಏಯ್ ಹಂಗಲ್ಲ ಅನ್ಬಾರ್ದು.
ಸೊ ಅದಕ್ಕೆ ಸಿಲ್ಲು ಅಂತ ಕರೆಯೋದು. ಓ nice
ಹಾಂ, so she'll call me Bill, brother in law. I will call her Sil, sister in law.
brother.
So ನಮ್ಮಣ್ಣ,
ಆ್ಯಕ್ಚುಲಿ ನೆನಪಿದೆ, I think ಮದುವೆಗೆ ಮುಂಚೆ, ಎಂಗೇಜ್ಮೆಂಟ್ಗಿಂತನೂ ಮುಂಚೆನೆ ಧ್ರುವಂಗೆ ವಿಶ್ ಮಾಡಿದ್ದೆ ಟ್ವಿಟ್ಟರಲ್ಲಿ.
ಹಾ.
ಸೊ ಬಿಲ್ ಅಂತ ಹಾಕ್ಬಿಟ್ಟು ವಿಶ್ ಮಾಡಿದ್ದೆ.
ಹಾ.
ಸೊ ಅವಾಗ ಎವ್ರಿಬಡಿ ಲೈಕ್ ಸಡನ್ನಾಗಿ ಏನು ಬಿಲ್ ಅಂತ ಹಾಕಿದಾಳೆ ಟ್ವಿಟ್ಟರಲ್ಲಿ ಅಂತ.
ಓಕೆ.
ಮೀನ್ ಅಫ್ಕೋರ್ಸ್ ಅರ್ಥ ಆಗೋರಿಗೆ ಅರ್ಥ ಆಯಿತು, but I wanted to say you are my brother in law, I putting it like this only ಅಂತ. ಸೊ ಅವಾಗಲೇ ಹಾಕಿದ್ದೆ.
ಸೊ ಅಣ್ಣ ಕರೆದು, ನೋಡು ನೀನು ಏನು ನಿನ್ನ ತಲೆಯಲ್ಲಿ ಏನು ಓಡ್ತಾ ಇದೆ ನನಗೆ ಗೊತ್ತು, ಹಂಗೆಲ್ಲ ಏನಿಲ್ಲ, ನಾನು ಎಲ್ಲರಿಗೂ ಟೈಮ್ ಕೊಡ್ತೀನಿ, ಇವಾಗ ಮದುವೆ ಆಗಿದ್ದೀನಲ್ಲ ಮಗ, ಅದೆಲ್ಲ ಏನಿಲ್ಲ ಅಂತ. ಆಗ ನಮ್ಮ ತಾಯಿ ಬಂದರು, ನಮ್ಮಣ್ಣನೂ ನಮ್ಮ ತಾಯಿ ನನಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದು ಹೇಗೆ ಅಂದರೆ, ಅತ್ತಿಗೆ, ಅತ್ತಿಗೆ ಅಂದರೆ ಎರಡನೇ ತಾಯಿ ಇದ್ದಂಗೆ, ನಿನಗೆ ಎರಡನೇ ತಾಯಿ ಕಣೋ ಅಂತ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದು.
ವಾವ್.
ನಾನು ಅದನ್ನೇ ಇವಾಗ ತಾಯಿ ಅಂತ ಕರೆಯೋಕ್ಕಾಗಲ್ವಲ್ಲ. ಸೊ ಸಿಲ್ ಅಂತ, she is very very supportive. ನಮ್ಗೆ ಯಾವಾಗ ಬೇಕು ಅಂದ್ರೂ she is one call away. She is more than sister to me.
Dhruva Dasara September 27ರಂದು ಸಂಜೆ 6ಕ್ಕೆ ನಿಮ್ಮ Udaya ಟಿವಿಯಲ್ಲಿ.